ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ಸಭಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಸಿಮೀನು ವ್ಯಾಪಾರ ನಡೆಸುವ ಸಲುವಾಗಿ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಯಿತು. ಈ ಹರಾಜು ಪ್ರಕ್ರಿಯೆಯಲ್ಲಿ ಮೂರು ಜನ ಹಸಿಮೀನು ಮಾರಾಟ ವ್ಯಾಪಾರಸ್ಥರು ಭಾಗವಹಿಸಿದ್ದರು. ಸದ್ರಿ ಸಾಲಿನಲ್ಲಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ ಶ್ರೀ ನಿರಂಜನ ರವರಿಗೆ ರೂಪಾಯಿ ಒಂದು ಲಕ್ಷ ಹತ್ತು ಸಾವಿರಕ್ಕೆ ಬಹಿರಂಗ ಹರಾಜು ಮುಂದಿನ ಹನ್ನೊಂದು ತಿಂಗಳ ಅವಧಿಗೆ ಖಾಯಂಗೊಳಿಸಲಾಯಿತು.
ವ್ಯಾಪ್ತಿಯಲ್ಲಿ ವ್ಯಾಪ್ತಿಗೊಳಪಟ್ಟ ಸುಬ್ರಹ್ಮಣ್ಯ ಗ್ರಾಮದ ಇಂಜಾಡಿ ಬಳಿ ಸುಬ್ರಹ್ಮಣ್ಯ ಆ, ಇಂಜಾಡಿ ಬಳಿ ಸುಬ್ರಹ್ಮಣ್ಯ ಸುಳ್ಯ ಮುಖ್ಯ ರಸ್ತೆಯ ಬದಿಯಲ್ಲಿ ಮತ್ತು ಕುಲ್ಕುಂದದ ಮುಖ್ಯ ರಸ್ತೆ ಬದಿಯಲ್ಲಿ, ಏನೇಕಲ್ ಗ್ರಾಮದ ಮುಖ್ಯ ಎಂಬಲ್ಲಿ ಮತ್ತು ಐನಿಕ್ ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ್ ನಿರ್ದಿಷ್ಟಪಡಿಸಿದ ನಿರ್ದಿಷ್ಟಪಡಿಸಿದ ಸ್ಥಳದಲ್ಲಿ ಸಂಚಾರಿ ವಾಹನದ ಮೂಲಕ ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಅನ್ವಯವಾಗುವಂತೆ ಮುಂದಿನ ಹನ್ನೊಂದು ತಿಂಗಳ ಅವಧಿಗೆ ಹಸಿಮೀನು ವ್ಯಾಪಾರ ನಡೆಸುವ ಹಕ್ಕಿನ ಬಗ್ಗೆ ಬಹಿರಂಗ ಹರಾಜನ್ನು ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಬುಧವಾರ ಮೂರನೇ ಗಂಟೆ ಹನ್ನೊಂದಕ್ಕೆ ಈ ದಿನ ಈ ದಿನ ನಿರಂಜನ ಅವರು ಒಂದು ಲಕ್ಷ ಎಂಟು ಯಾರು? ಒಂದು ಲಕ್ಷ ಎಂಟು ಲೋಕೇಶ್ ಅವರು. ಒಂದು ಲಕ್ಷದ ಒಂಬತ್ತು ವಿನಯ್ ಕುಮಾರ್. ನೆಕ್ಸ್ಟ್ ಒಂದು ಲಕ್ಷ ಹತ್ತು ಸಾವಿರ. ಒಂದು ಲಕ್ಷ ಹತ್ತು ಸಾವಿರ ಒಂದು ವಾರ. ಒಂದು ಲಕ್ಷದ ಒಂದು ಹತ್ತು ಸಾವಿರ ಒಂದು ವಾರ ವಾರ. ಒಂದು ಲಕ್ಷದ ಹತ್ತು ಸಾವಿರ ಎರಡು ವಾರ. ಇನ್ನು ಯಾರಾದರೂ ಇದ್ದಾರೆ ಅಧ್ಯಕ್ಷರೇ? ಒಂದು ಲಕ್ಷದ ಹತ್ತು ಸಾವಿರ ಎರಡು ವಾರ ವಾರ. ಒಂದು ಲಕ್ಷದ ಹತ್ತು ಸಾವಿರ ಎರಡು ಮುಕ್ಕಾಲು ವಾರ. ಒಂದು ಲಕ್ಷದ ಹತ್ತು ಸಾವಿರ ಮೂರು ವಾರ. ಅದೇ ಸರಿ. ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಬೇಡಿ ಅತಿ ಹೆಚ್ಚಿನ ಬಿಡ್ದಾರರಾದ ನಿರಂಜನ್ ಅವರು ವಹಿಸಿಕೊಂಡಿದ್ದಾರೆ. ಈ ಒಂದು ಈ ವರ್ಷದ ಹನ್ನೊಂದು ತಿಂಗಳ ಅವಧಿಯ ಒಂದು ಮೀನು ಮಾರುಕಟ್ಟೆಯನ್ನು ನಿರ್ವಹಿಸುವುದು ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳ ಒಟ್ಟಂತೆ ಸುಬ್ರಹ್ಮಣ್ಯ, ಏನೇಕಲ್ ಮತ್ತು ಐನಿಕ್ ಗ್ರಾಮಗಳಲ್ಲಿ ನಾವು ನಿರ್ದಿಷ್ಟಪಡಿಸಿದ ಸ್ಥಳಗಳಲ್ಲಿ ಮೀನು ಮಾಡುವಂಥದ್ದು.
ಈ ಹರಾಜು ಪ್ರಕ್ರಿಯೆಯಲ್ಲಿ ಪಂಚಾಯಿತಿಯ ಉಪಾಧ್ಯಕ್ಷರಾದ ಎಚ್ಎಲ್ ವೆಂಕಟೇಶ್ ರವರು ನಿರಂಜನವರಿಗೆ ಶುಭವಾಗಲಿ ಎಂದು ಹಾರೈಸಿದರು.
ಹರಾಜು ಪ್ರಕ್ರಿಯೆ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ವತಿಯಿಂದ ನಡೆಯಿತು. ಈ ಪ್ರಕ್ರಿಯೆಯಲ್ಲಿ ಮೂರು ಜನ ಬಿಡ್ಡುದಾರರು ಭಾಗಿಯಾಗಿದ್ದರು. ಈ ಮೂರು ಜನರಲ್ಲಿ ನಿರಂಜನ್ ಅವರು ಒಂದು ಲಕ್ಷದ ಹತ್ತು ಸಾವಿರಕ್ಕೆ ಒಂದು ವರ್ಷ ಮಟ್ಟಿಗೆ ಮೀನಿನ ಏಲಮನ್ನು ಪಡೆದುಕೊಂಡಿರ್ತಾರೆ. ಹನ್ನೊಂದು ತಿಂಗಳು ಹನ್ನೊಂದು ತಿಂಗಳಿಗೆ ಅವರಿಗೆ ಶುಭವಾಗಲಿ ಅಂತ ನಮ್ಮ ಪಂಚಾಯತ್ ವತಿಯಿಂದ ಹಾರೈಸ್ತೇವೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುಜಾತ, ಕಾರ್ಯದರ್ಶಿಗಳಾದ ಮೋನಪ್ಪ ಡಿ, ಸದಸ್ಯರುಗಳಾದ ರಾಜೇಶ್ ಎನ್ ಎಸ್, ಶಿವಕುಮಾರ್ ನೆಕ್ರಾಜೆ, ಭಾರತಿ ದಿನೇಶ್ ಸೇರಿದಂತೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ ಮಣಿಕಂಠ ಕುಕ್ಕೆ ಸುಬ್ರಹ್ಮಣ್ಯ.